ಯಾಕಂದ್ರೆ ಸಾಮಾನ್ಯವಾಗಿ ಗಣಪತಿ ಹಬ್ಬ ಆಯ್ತು ಅಂದ್ರೆ ಹಿಂದೂ ಮುಸ್ಲಿಂ ಅವ್ರು ಸೇರ್ ಮಾಡುವಂಥದ್ದು, ಬಕ್ರೀದು, ಈದ್ ಮಿಲಾದ್ ಆಯ್ತು ಅವ್ರ ಮನೆಗೆ ಊಟಕ್ಕೆ ಹೋಗುವಂಥದ್ದು, ಯಾವ ರೀತಿ ಹಿಂಗೆ ಎಲ್ಲರೂ ಸೌಹಾರ್ದತೆಯಿಂದ ಇರ್ತಾರೆ. ಈ ರೀತಿ ಯಾರು ಮಾಡ್ತಾರೆ ಈ ತರದಂತ?
ಹೌದೌದು ಸರ್, ಕಿಡಿಗೇಡಿಗಳು ಮಾಡ್ತಾರೆ ಸರ್. ಈಗ ನಮ್ಮ ಮನಹಳ್ಳಿಲಿ ಗಣಪತಿ ಕೂರಿಸ್ತಾರೆ ಅಂತ ಬಂದು ಹೇಳಿದ್ದು, ನಾನೇ ಕರ್ದು ಚಂದ ಕೊಟ್ಟೆ ಸರ್.
ಗಣಪತಿ ದುಡ್ಡು ಕೊಟ್ಟಿದ್ದೀರಿ?
ಹೌದು ಸರ್, ನಾನೇ ಕರ್ದು ಕೊಟ್ಟೆ ಸರ್ ಹುಡುಗರಿಗೆ, ಮನಹಳ್ಳಿ ಹುಡುಗರಿಗೆ, ನಮ್ಮ ಮನಹಳ್ಳಿ ಹುಡುಗರಿಗೆ ನಾನೇ ಕರ್ದು ಚಂದ ಕೊಟ್ಟೆ.
ಎಷ್ಟು ಕೊಟ್ರಿ ಇಲ್ಲಿಗೆ?
ಎಷ್ಟೋ ಕೊಟ್ಟೆ ಸರ್, ಬರ್ದ್ಬಿಟ್ಟಿದ್ದೀನಿ ನಾನು, ಒಟ್ಟಲ್ಲಿ ಕೊಟ್ಟೆ ಸರ್, ನಾನೇ ಕರ್ದು ಕೊಟ್ಟೆ ಸರ್ ನಾನು. ಈ ಹೌದು, ಇಲ್ಲ ಸರ್, ನನಗೆ ಬಂದೇ 5 ತಿಂಗಳಾಗಿದೆ ಸರ್ ಅಷ್ಟೇ.
ಪ್ರತಿ ವರ್ಷ ಕೊಡ್ತಾ ಇದ್ದೀರಾ ನೀವು ಗಣಪತಿ?
ನಮ್ಮ ಊರಲ್ಲಿ ಟೌನಲ್ಲಿ ಇದ್ರು ಬಂದು ಕೇಳಿದ್ರೆ ಎಲ್ಲ ನಮ್ಮ ಹಿಂದೂ ಹುಡುಗರ ಫ್ರೆಂಡ್ ಜಾಸ್ತಿ ನನಗೆ. ನಾನು ಕೇಳಿದವಾಗೆಲ್ಲ ಕೊಟ್ಟಿದ್ದೀನಿ ಸರ್ ನಾನು, ಇಲ್ಲ ಅಂತ ಯಾವತ್ತೂ ಹೇಳಿಲ್ಲ ಸರ್ ನನಗೆ. ಅದು ಇದು ಭೇದ ಭಾವನೆ ಯಾವತ್ತೂ ಮಾಡಿಲ್ಲ ಸರ್. ನಮ್ಮ ಮನೇಲಿ ಹುಡುಗರಿಗೂ ಇದನ್ನು ಚೆನ್ನಾಗಿ ಕೊಟ್ಟಾಗ ಹೇಳಿದೆ, ಆರಾಮಾಗಿ ಮಾಡ್ರಪ್ಪ, ಏನು ಗಲಾಟೆ ಬಲಾಟೆ ಮಾಡ್ಕೊಂಡು ಹೋಗ್ಬಿಡಿ ಅಂತ ನಾನು ಹೇಳ್ಬಿಟ್ಟು ಕೊಟ್ಟೆ ಸರ್ ನಾನು. ಈ ಮಟ್ಟಿಗೆ ಆಗುತ್ತೆ ಅಂತ ನಾನು.
ಈಗ ನಿಮ್ಮ ಊರಲ್ಲಿ ಗಣಪತಿ ಕೂರಿಸೋದು ಕೊಟ್ಟಿದ್ರಿ ನೀವು.
ಹೌದು ಸರ್, ಈ ಥರ ಇದ್ದು ಸರ್, ಏನು ಮಾಡ್ತೀನಿ ಈಗ?
ಯಾರೋ ಬೇರೆ ಯಾರೋ ಮಾಡೋದಕ್ಕೆ ನೀವು ಬಲಿಪಶು ಆದಂಗೆ ಆಯ್ತು ಈಗ.
ಹೌದು ಸರ್, ಹಾಗೆ ಅದು ಸರ್ ಆಗಿದ್ದು, ಹಂಗಾಗಿರೋದು. ಯಾರೋ ಮಾಡಿದ್ದು ಕುಡ್ದಿರ್ತಾರೆ ಸರ್, ನಮ್ಮವ್ರು ಕುಡ್ದಿರ್ತಾರೆ, ಅವರು ಕುಡ್ದಿರ್ತಾರೆ. ಸಣ್ಣ ಪುಟ್ಟ ಮಾತಿಗೆ ಈ ಥರ ಮಾಡ್ಕೊಂಡು ಎಷ್ಟು ಮನೆ ಹಾಳಾಗೋಯ್ತು ಏನೋ, ಏನೋ ಆಗುತ್ತೆ ಏನೋ. ಈಗ ಗಲಾಟೆ ಮಾಡಿ ಎಲ್ಲೋ ಅವರೇ. ಈಗ ಲಾಸ್ ಆಗಿರೋರ್ಗೆ ಯಾರು ದಂಡ ಕಟ್ತಾರೆ ಹೇಳಿ, ಅವ್ರ ಕತೆ ಹೇಳಿ. ಬದುಕದೆ ಸಣ್ಣ ಪುಟ್ಟ ಕೂಲಿನಲ್ಲಿ ಬದುಕೋರು ನಾವು. ಈ ಮುಂದಕ್ಕೆ ಯಾವ ಥರ ಜೀವನ ನಡೆಸ್ಬೇಕಂತ ಗೊತ್ತಾಗ್ತಿಲ್ಲ ಸರ್.
ನಿಮ್ಮ ಸ್ನೇಹಿತರುಗಳೇನಂದ್ರೆ ಹೇಳೋದೇನು ಮಾತಾಡಿದ್ರೆ ಯಾರ ಜೊತೆ ಏನಾದ್ರು?
ಇಲ್ಲ ಸರ್, ಈಗ ಜಸ್ಟ್ ಈಗ ಸರ್ ಬಂದು, ನೀವು ಬಂದಿದ್ರೆ ನಾನು ಈಗ ತಾನೇ ಬಂದು ಕಾರಲ್ಲಿ ಬಂದೆ ಸರ್. ಈಗ ನಾನು 2 ನಿಮಿಷ ಇದ್ದು ಬಂದೆ ಅಷ್ಟೇ. ನೋಡ್ಬೇಕು ಸರ್, ಅಕ್ಕಪಕ್ಕ ಏನಾಗುತ್ತೆ ನೋಡ್ಬೇಕು. ಪಕ್ಕ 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 ಐಟಮ್ ಇತ್ತು, ನೋಡ್ಬೇಕು ಏನೈತೆ ಆಯಿತು.
ನಿಮ್ಮ ಮನೆ ಇರೋದೆಲ್ಲಿ ನಿಮ್ಮದು?
ಟೌನಲ್ಲಿ ನಾನು Nagamangala ಟೌನಲ್ಲಿ ಇರೋದು ಸರ್, ಟೌನಲ್ಲಿ ಇರೋದು ಸರ್ ನಂದು.
ಟೌನಲ್ಲಿ ಇರೋದು. ಯಾಕಂದ್ರೆ ನೀವು ಗಲಾಟೆ ಆದಾಗಲೂ ಇರಲಿಲ್ಲ ಅಲ್ಲಿ, ಆಸ್ಪತ್ರೆಯಲ್ಲಿ ಇದ್ರಿ.
ಇಲ್ಲ ಸರ್, ನಾನು ಆಸ್ಪತ್ರೆಯಲ್ಲಿದ್ದೆ, ಗೋಪಾಲ ನರ್ಸಿಂಗ್ ಹೋಮಲ್ಲಿ ಇದ್ದೆ ನಾನು. ಅಲ್ಲಿ CCTV camera ತೆಗ್ಸಿ ನೋಡಿ ಅಲ್ಲೇ ಇದ್ದೆ ನಾನು. ಈಗ ತಾನೇ ಜಸ್ಟ್ ಬರ್ತಾ ಇರೋದು ಈಗ.
ಸೊ ಗಲಾಟೆಗೂ ನಿಮಗೂ ಸಂಬಂಧ ಇಲ್ಲ.
ಸಂಬಂಧನಿಲ್ಲ ಸರ್, ನಮಗೇನು ಗೊತ್ತು ಸರ್, ಅದು ಏನು ಮಾಡ್ಕೊಂಡ್ರು ಏನಿದೆ ಗೊತ್ತಿಲ್ಲ. ನಮ್ಮ ಜಮೀನು ಓನರ್ ಅವ್ರು ಫೋನ್ ಮಾಡಿ ಹೇಳಿದ್ದು ಗೊತ್ತಾಗಿದ್ದು ಈ ಥರ ಆಗಿದೆ ಅಂತ. ಅವ್ರು ರಾತ್ರಿನ ಫೋನ್ ಮಾಡೋರೆ, ಫೋನ್ ಚಾರ್ಜ್ ಕಮ್ಮಿ ಇತ್ತು. ನಾನು ಫೋನ್ ಅಲ್ಲೇ ಹಾಸ್ಪಿಟ್ಲ್ ಚಾರ್ಜ್ ಹಾಕ್ಬಿಟ್ಟು ಕಾರಲ್ಲಿ ಮಲಗಿದ್ದೆ. ಬೆಳಿಗ್ಗೆ ಏನು ಇಷ್ಟೊತ್ತಿಗೆ ಫೋನ್ ಮಾಡೋರು ಅಂತ ಈಗ ಬೆಳಿಗ್ಗೆ ಫೋನ್ ಮಾಡಿದ್ರೆ, ಬಾರಪ್ಪ ಎಲ್ಲ ಬೆಂಕಿ ಹಾಕ್ಬಿಟ್ಟವ್ರು, ಯಾವ್ದು ಉಳಿದಿಲ್ಲ ಅಂತ. ಅದಕ್ಕೆ ಬಂದೆ ಸರ್, ನೋಡೋಣ ಅಂತ ಬಂದೆ ಸರ್.
ಅಲ್ಲ, ಈಗ ಗಲಾಟೆ ಆಗಿರುವಂತದ್ದು ಟೌನ್ ಅಲ್ಲಿ, ಸೊ ಅಲ್ಲಿ ಆಗಿರುವಂತದ್ದು ಈ ಗುಜರಿಯನ್ನೇ ಪರ್ಟಿಕ್ಯುಲರ್ ಟಾರ್ಗೆಟ್ ಮಾಡಿರೋದು ಯಾಕೆಂದ್ರೆ ಯಾರು ಗೊತ್ತಿರೋರು ಮಾಡಿದಾರ, ಯಾಕೆ ಮಾಡಿದಾರೆ ಅಂತ?
ಇಲ್ಲ ಇಲ್ಲ ಸರ್, ಅದು ದುಂಬಿ ಗಲಾಟೆ ಏನು ಮಾಡೋಕ್ಕಾಗಲ್ಲ. ಅವ್ರು ಮಾಡೋರು ಇವ್ರು ಮಾಡೋದು, ಸುಮ್ಮನೆ ನಾವು ಬ್ಲೇಮ್ ಮಾಡೋಕ್ಕಾಗಲ್ಲ. ಅದು ಅವ್ರು ಮಾಡೋದು ಇವ್ರು ಮಾಡೋದು ಅಂತ. ನಮ್ಮ ಸಾಬ್ ಹುಡುಗರು ಮಾಡೋರೆ, ಅವ್ರು ಮಾಡೋದ್ಮೇಲೆ ಇವ್ರು ಮಾಡಲ್ವಾ? ಆವಾಗ ಯಾವುದು ಫ್ರೆಂಡ್ಶಿಪ್ಪು, ದೋಸ್ತಿ, ಜಾತಿ ಅದೆಲ್ಲ ಬರಲ್ಲ. ಅದು ಏನಾಯ್ತದ ಮಾಡಬೇಕು, ಮಾಡ್ತಾರೆ ಅಷ್ಟೇ.
ಅಲ್ಲ, ಇಂಥವ್ರಿಗೆ ಅದು ಯಾರು ಯಾವ ಜಾತಿಯವರಾಗ್ಲಿ, ಯಾವ ಧರ್ಮದವರಾಗ್ಲೋ, ಏನೇ ಆಗ್ಲಿ, ಈ ರೀತಿ ಕಾನೂನನ್ನ ಕೈಗೆ ತಗೊಂಡು ಕಿಡಿಗೇಡಿಗಳಿಗೆ ಯಾವ ರೀತಿ ಶಿಕ್ಷೆ ಆಗ್ಬೇಕು ಮತ್ತೆ ಯಾವ ರೀತಿ ಇದನ್ನ ತಡೆಗಟ್ಬೋದು ಅಂತ?
ಅದು ನಮ್ಗೇನು ಗೊತ್ತು ಸರ್, ಅದು ಸರ್ಕಾರದಿಂದ ಏನು ಮಾಡ್ಬೇಕಂತ ಮಾಡ್ಬೇಕು, ಕಾನೂನು ರೀತಿಯಲ್ಲಿ ಏನೈತೆ ಅದು ಮಾಡ್ಬೇಕಷ್ಟೇ
ಅಲ್ಲ, ಹಿಂಗಾಗಿ ಮಾಡೋಂಥವ್ರನ್ನ ಏನ್ ಎಂತ ಅವ್ರ ಮನಸ್ಥಿತಿ ಅವ್ರಿಗೆ, ಅದು ಯಾವ ಧರ್ಮದವ್ರಾಗ್ಲಿ ತಪ್ಪಲ್ವಾ ಅದು?
ಸರ್. ಸರ್ ಅವು ಸರ್ ತಪ್ಪು ತಪ್ಪು ಸರ್, ಯಾರು ಮಾಡೋದು ತಪ್ಪಲ್ಲ ಸರ್. ಅವರು ಅವ್ರ ತಿಳುವಳಿಕೆ ಗಲಾಟೆ ಮಾಡಿ ಹೊಂಟೋಗ್ತಾರೆ. ಈಗ ತಿಂಗಳಗಟ್ಟಲೆ ವರ್ಷಗಟ್ಟಲೆ ಅದು ನಾವು ಸರಿಯಾಗಿ ಆಗಲ್ಲ. ಆ ಥರ ಕೂತ ಗಲಾಟೆ ಮಾಡೋದು ಒಂದು ದಿವಸಕ್ಕೆ. ಈಗ ನಾವು 2 ವರ್ಷ ಆದ್ರೂ 10 ವರ್ಷ ಆದ್ರೂ ನಾವು ಈ ಮಟ್ಟಕ್ಕೆ ಬರೋಕ್ಕಾಗಲ್ಲ ಈಗ.
ಈಗ ಅಲ್ಲಿ
ಸಾಲ ಬೇರೆ ಮಾಡ್ಬೇಕು ಸರ್. ಅದನ್ನು ಬ್ಯಾಂಕ್ ಬಡ್ಡಿ ಅಲ್ಲ ಸರ್, ನಾವು ಜನಗಳ ಹತ್ರ ಬಡ್ಡಿ ತೊಗೊಂಡಿರೋದು.
ಕೈ ಸಾಲದ ಬಡ್ಡಿ.
ಕೈ ಸಾಲದ ಬಡ್ಡಿ 5%, 8%, 10% ದುಡ್ಡು ತೊಗೊಂಡು ವ್ಯವಹಾರ ಮಾಡ್ತಿದ್ವಿ. ಅದೆಲ್ಲ ಯಾವ ಥರ ಕಟ್ಟೋದು ಗೊತ್ತಿಲ್ಲ ಸರ್. ಹೆಚ್ಚು ಕಡಿಮೆ ನಾನು ತಿಂಗಳಿಗೆ 60-70 ಸಾವಿರ ಬರೀ ಬಡ್ಡಿ ಕಟ್ತಾ ಇದೀನಿ ಸರ್ ತಿಂಗಳಿಗೆ. ಯಾವಂತ 5% ತೊಗೊಂಡಿದ್ದೀನಿ, ಯಾವ ಥರ 10% ತೊಗೊಂಡಿದ್ದೀನಿ. ವ್ಯವಹಾರ ಮಾಡೋಕೆ ನಮಗೆ ದುಡ್ಡಿಲ್ಲ, ಏನೋ ಮಾಡ್ತಾ ಇದ್ವಿ. ಈಗ ಅವ್ರಿಗೆಲ್ಲ ಹೆಂಗೆ ಕೊಡೋದು? ಈಗ ಬಡ್ಡಿ ಕೊಡೋದು, ಈಗ ಅಸಲೆಲ್ಲ ಬಡ್ಡಿ ಹೆಂಗೆ ಕೊಡೋದು, ಕಟ್ಟೋದು, ಅಸಲು ಹೆಂಗೆ ಕೊಡೋದು, ಏನು ಗೊತ್ತಾಗ್ತಲ್ಲ ಸರ್ ಈಗ.
ಮಾಡ್ಬಿಟ್ಟು ಹೊರಟೋರು ಬರಲ್ಲ ಯಾರು ಈಗ.
ಈಗ ಹೌದು ಸರ್, ಅದು ಇಲ್ಲ ಸರ್. ಭತ್ತ ದುಡ್ಡು ಕೊಟ್ಟು ಸುಮ್ಮನೆ ಇರ್ತಾರ? ನೀವು ಏನ್ ಮನೆ ಹಾಳು ಮಾಡ್ಕೊಂಡು ಅವ್ರು ಭತ್ತ ಸಹ ಮಾಡ್ಬಿಟ್ಟು ಹೋದ್ರು.
ಅಲ್ಲ, ಮಾಡ್ಬಿಟ್ಟು ಹೋದವರು ಆ ಟೈಮಲ್ಲಿ ಮೂಮೆಂಟ್ ಅಲ್ಲಿ ಅಷ್ಟೇ ಅದು
ಆ ಟೈಮಲ್ಲಿ ಮಾಡಬೇಕು, ಮಾಡ್ತಾರೆ. ಅವರು ಮಾಡ್ತಾರೆ, ನಾವು ಮಾಡೋಣ ನಡೀರು ಅಂತ ಮಾಡ್ತಾರೆ. ಆವಾಗ ಯಾರ್ದು ಎತ್ತ, ಯಾರ್ದು ಎತ್ತ ಅಂತ ಏನು ಗೊತ್ತಾಗಲ್ಲ.
ಅನುಭವಿಸೋರು
ಅದು ಬೆಂಕಿ ಹಾಕ್ಬಿಟ್ಟು ಹೋಗವ್ರೆ.
ಫಯಾಜ್ ಅಂತ, ಫಯಾಜ್ ಅಂತ ಏನು?
ರಿಜ್ವಾನ್ ಅಂತ ಸರ್ ನನ್ನ ಹೆಸರು.
ಇದು ಗುಜರಿ ಮಾಲೀಕರಂತ ರಿಜ್ವಾನ್ ಅವರ ಮಾತು. ಈಗಾಗಲೇ ಬಡ್ಡಿಗೆ ಹಣವನ್ನು ತಂದು ಕೊಟ್ಟಿದೆ. ಅಷ್ಟೇ ಅಲ್ಲ, ನಮ್ಮ ಗ್ರಾಮದಲ್ಲಿ ಗಣಪತಿಯನ್ನ ಕೂರಿಸುವಂತಹ ಸಂದರ್ಭದಲ್ಲಿ ನಾನೇ ಚಂದವನ್ನ ಕೊಟ್ಟಿದ್ದೆ. ಅವ್ರಿಗೆ ಹೇಳಿದ್ದೆ, ಯಾವುದೇ ಗಲಾಟೆಯನ್ನ ಮಾಡ್ಕೋಬೇಡಿ, ಗಣಪತಿ ಹಬ್ಬವನ್ನ ಮಾಡ್ಲಿ ಅಂತೇಳಿ. ಹಿಂದೂ ಸ್ನೇಹಿತರು ನನಗಿದ್ದಾರೆ. ಈ ಮಧ್ಯೆ ಈ ರೀತಿ ಮಾಡ್ತಾ ಇರೋದು ನಂಗೆ ಸಾಕಷ್ಟು ದುಃಖವನ್ನ ತಂದಿದೆ. ಮುಂದೆ ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗದಂತಹ ಪರಿಸ್ಥಿತಿಯಲ್ಲಿ ಇದ್ದೇನೆ ಅನ್ನೋ ಮಾತನ್ನ ಹೇಳಿದ್ದಾರೆ. ಖಂಡಿತವಾಗಿಯೂ Mandya ದ Nagamangala ದಲ್ಲಿ ಇಂತಹ ಪರಿಸ್ಥಿತಿ ಎಲ್ರಿಗೂ ಸಹ ಒಂದು ರೀತಿಯಾಗಿ ನೋವನ್ನ ತಂದಿದೆ. ಕ್ಯಾಮ್ರಾ ಪರ್ಸನ್ ರಘು ಜೊತೆ ರಾಮ್, TV9 Mysuru.